ಗುರುವಂದನೆಯನ್ನ ಹರೀಶ್ ಪೂಂಜಾರವರು ಸಲ್ಲಿಸ್ತಾ ಇದ್ದಾರೆ. ಫಲಪುಷ್ಪವನ್ನು ಸಮರ್ಪಿಸಿ ಗುರುಗಳ ಆಶೀರ್ವಾದವನ್ನು ಪಡೆದುಕೊಂಡು ತಮ್ಮ ಉದ್ಘಾಟನಾ ನುಡಿಗಳನ್ನು ಅವರು ನೆರವೇರಿಸಿಕೊಂಡಿದ್ದಾರೆ. ಈಗಾಗಲೇ ಶ್ರೀರಾಮಕ್ಷೇತ್ರದಲ್ಲಿ ಈ ಹಿಂದೆ ಎರಡು ಬಾರಿ ನಡೆದಿರ್ತಕ್ಕಂಥ ಚಾತುರ್ಮಾಸದ ವ್ರತದ ಸಂಪೂರ್ಣ ಜವಾಬ್ದಾರಿಯನ್ನು ವಹಿಸಿಕೊಂಡು ಪ್ರತಿನಿತ್ಯ ಕಾರ್ಯಕ್ರಮದ ನಂತರದಲ್ಲಿ ಗುರುಗಳ ಆಶೀರ್ವಾದವನ್ನು ಕೋರಿಕೊಂಡು ಆ ದಿನದ ಕಾರ್ಯಕ್ರಮದಲ್ಲಿ ಏನಾದರೂ ವ್ಯತ್ಯಾಸ ಆಗಿದರೆ ಗುರುಗಳ ಒಂದು ಕ್ಷಮಾಪಣೆ ತಮ್ಮಲ್ಲಿ ಇರಬೇಕು ಅನ್ನೋ ವಿನಂತಿಯನ್ನ ಸದ್ಭಕ್ತನಾಗಿ ಪ್ರತಿದಿನ ಗುರುಗಳ ಹತ್ರ ಆಶೀರ್ವಾದವನ್ನು ಪಡ್ಕೊಳ್ತಾ ಈ ಒಂದು ಚಾತುರ್ಮಾಸದ ವ್ರತವನ್ನು ಅತ್ಯಂತ ಯಶಸ್ವಿಯಾಗಿ ನಿರ್ವಹಿಸಿರ್ತಕ್ಕಂಥವ್ರು ಹರೀಶ್ ಪೂಂಜಾರವರು ಗುರುವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಇವತ್ತಿನ ಕಾರ್ಯಕ್ರಮದ ಉದ್ಘಾಟಕರಾಗಿ ಸನ್ಮಾನ್ಯ ಮಂಕಾಳು ವೈದ್ಯರವರು ಉದ್ಘಾಟನಾ ಕಾರ್ಯವನ್ನು ನೆರವೇರಿಸಬೇಕಾಗಿತ್ತು. ಆದರೆ ಮುಖ್ಯಮಂತ್ರಿಗಳ ಆಗಮನ ಇವತ್ತು ಕಾರವಾರದಲ್ಲಿ ಇರುವುದರಿಂದ ಗುರುಗಳ ಆಶೀರ್ವಾದವನ್ನು ಪಡೆದುಕೊಂಡು ಇಲ್ಲಿ ಎಲ್ಲ ಸಮಾಜ ಬಾಂಧವರ ಎಲ್ಲ ಸದ್ಭಕ್ತರ ಆಶಯದೊಂದಿಗೆ ಗುರುಗಳ ಆಶೀರ್ವಾದದಿಂದ
ಆಗಿರ್ತಕ್ಕಂಥ ಪರಮ ಪೂಜ್ಯ ಸದ್ಗುರು ಶ್ರೀ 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 ಬ್ರಹ್ಮಾನಂದ ಸರಸ್ವತಿ ಯತಿವರ್ಯರ ಪಾದಕಮಲಗಳಿಗೆ ಪ್ರಣಾಮಗಳನ್ನು ಸಲ್ಲಿಸ್ತಾ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಚಾತುರ್ಮಾಸ್ಯ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಕೃಷ್ಣನಾಯಕರವರೇ, ನಮ್ಮೆಲ್ಲರ ಹಿರಿಯರು, ಮಾರ್ಗದರ್ಶಕರು, ಇಡೀ ಜಿಲ್ಲೆಗೆ ಸ್ಫೂರ್ತಿಯಾಗಿರ್ತಕ್ಕಂಥ ಚಿತ್ತರಂಜನ್ರವರ ಆಶೀರ್ವಾದವನ್ನು ಸಹ ಈ ಸಂದರ್ಭದಲ್ಲಿ ಬೇಡಿಕೊಳ್ಳುತ್ತಾ, ಅಯೋಧ್ಯೆಯ ಪರಮ ಪೂಜ್ಯ ಸಂತರ ಸಂತ ಮಹಂತರ ಆಶೀರ್ವಾದವನ್ನು ಸಹ ಈ ಸಂದರ್ಭದಲ್ಲಿ ಬೇಡಿಕೊಳ್ಳುತ್ತಾ, ವೇದಿಕೆಯ ಮೇಲೆ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಗಣ್ಯರ ಹಿರಿಯರ ಆಶೀರ್ವಾದವನ್ನು ಬೇಡುತ್ತಾ, ಎಲ್ಲ ಸಮಿತಿಯ ಪದಾಧಿಕಾರಿ ಬಂಧುಗಳೇ, ಸೇರಿರ್ತಕ್ಕಂಥ ಎಲ್ಲ ಸಜ್ಜನ ಭಕ್ತಾಭಿಮಾನಿ ಬಂಧುಗಳೇ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ಎನ್ನುವ ಮಾತಿಗೆ ಇವತ್ತು ಇಡೀ ಭಟ್ಕಳದ ಮಹಾಜನತೆಗೆ ಗುರುಪೂರ್ಣಿಮೆಯ ದಿವಸ ಗುರುಗಳ ಆಶೀರ್ವಾದ ಸಿಕ್ಕಿರ್ತಕ್ಕಂಥದ್ದು ಇದು ಇತಿಹಾಸದ ಪುಟದಲ್ಲಿ ಸೇರಿರ್ತಕ್ಕಂಥ ದಿನ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಹಳ ಸಂತೋಷ ಪಡ್ತೇನೆ. ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ ಹೇಳುವ ರೀತಿಯಲ್ಲಿ ಗುರುಗಳ ಸೇವೆ ಮಾಡುವ ಅವಕಾಶ ಕನ್ಯಾಡಿಯ ಶ್ರೀ ಕ್ಷೇತ್ರದಲ್ಲಿ ನಮಗೆಲ್ಲರಿಗೂ ಸಿಕ್ಕಿತ್ತು. ಆದರೆ ಚಾತುರ್ಮಾಸ್ಯ ನಾಲ್ಕು ವರ್ಷದ ನಂತರ ಐದನೇ ವರ್ಷವನ್ನು ಭಟ್ಕಳದಲ್ಲಿ ನಾವು ಮಾಡ್ತೇವೆ ಅಂತ ಹೇಳುವಂತ ಸಂಕಲ್ಪದಿಂದ ನೀವೆಲ್ಲರೂ ಇಲ್ಲಿ ಚಾತುರ್ಮಾಸ್ಯ ವ್ರತಾಚರಣೆ ಮಾಡಲಿಕ್ಕೆ ಇವತ್ತು ಪ್ರಾರಂಭ ಮಾಡಬೇಕಾದ್ರೆ ಆ ಉದ್ಘಾಟನೆಯನ್ನು ಮಾಡುವಂತ ಯೋಗವು ಸ್ವಾಮೀಜಿಯವರ ಶಿಷ್ಯನಾಗಿರ್ತಕ್ಕಂಥ ನನಗೆ ಸಿಕ್ಕಿರ್ತಕ್ಕಂಥದ್ದು ಇದಕ್ಕಿಂತ ದೊಡ್ಡ ಭಾಗ್ಯ ಇನ್ನೊಂದಿಲ್ಲ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ತಿಳ್ಕೊಂಡಿದ್ದೇನೆ.
ಪ್ರಾಯಶಃ ಇವತ್ತು ಚಾತುರ್ಮಾಸ್ಯ ವ್ರತಾಚರಣೆಯ ಪ್ರಾರಂಭದ ಈ ದಿನ ನಿಮ್ಮೆಲ್ಲರನ್ನು ನೋಡುವಾಗ ನನಗೆ ಮನಸ್ಸು ಉಕ್ಕಿ ಬರ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ಚಾತುರ್ಮಾಸ್ಯ ವ್ರತಾಚರಣೆಯನ್ನು ಯಾವ ರೀತಿ ಮಾಡಬಹುದು, ಯಾವ ರೀತಿ ಮಾಡಬೇಕಾಗ್ತದೆ ಅನ್ನುವಂತಹ ದೃಷ್ಟಿಯಲ್ಲಿ ಯತಿವರ್ಯರ ಹತ್ರ ನಾನೊಂದ್ಸಲ ಹೇಳಿದ್ದೆ, ಸ್ವಾಮೀಜಿಯವರು, ನಾನು ನಾವು ನಾಲ್ಕು ವರ್ಷ ಇಲ್ಲಿ ಚಾತುರ್ಮಾಸ್ಯ ವ್ರತಾಚರಣೆಯನ್ನು ಮಾಡಿದ್ದೀವಿ, ಏನಾದ್ರೂ ಸಲಹೆ ಸೂಚನೆ ಕೊಡ್ಲಿಕ್ಕೆ ನಾನು ಬೇಕಾದ್ರೆ ಹೋಗ್ಬೇಕಾದ್ರೆ ಹೋಗ್ತೇನೆ ಅಂತ ಹೇಳಿದ್ದೆ. ಅದಕ್ಕೆ ಸ್ವಾಮೀಜಿಯವರು ಹೇಳಿದ್ರು, ಮಗ ನೀನಲ್ಲಿ ಹೋಗೋದು ಬೇಡ, ನಿನಗಿಂತ ಚಂದ ನಮ್ಮ ಭಟ್ಕಳದ ಭಕ್ತರು ಸೇರಿಕೊಂಡು ಮಾಡ್ತಾರೆ ಅನ್ನುವಂತ ಮಾತನ್ನ ಹೇಳಿದ್ರು. ಪ್ರಾಯಶಃ ಅದನ್ನು ಇವತ್ತು ನೀವು ಸಾಕಾರ ಮಾಡಿದ್ದೀರಿ. ಆ ಕಾರಣಕ್ಕೋಸ್ಕರ ಇಲ್ಲಿಯ ವ್ಯವಸ್ಥೆ ಇರ್ಬೋದು, ಇಲ್ಲಿಯ ಪರಿಸರ ಇರ್ಬೋದು, ನಿಮ್ಮ ಆತಿಥ್ಯ ಇರ್ಬೋದು, ನಿಮ್ಮ ಪ್ರೀತಿ ಇರ್ಬೋದು, ಪ್ರಾಯಶಃ ಅದಕ್ಕೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಅಂತ ಭಕ್ತ ಶಿಕ್ಷಕೋಟಿಯ ಬಂಧುಗಳು ಇವತ್ತು ಚಾತುರ್ಮಾಸ್ಯದ ವ್ರತಾಚರಣೆಯನ್ನು ಬಹಳ ಅರ್ಥಪೂರ್ಣವಾಗಿ ಮಾಡಿದರು. ಅದಕ್ಕೆ ನಾನು ಬೆಳ್ತಂಗಡಿಯ ಜನತೆಯ ಪರವಾಗಿ ನಿಮಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಚಾತುರ್ಮಾಸ್ಯ ವ್ರತಾಚರಣೆ ಕಾರ್ಯಕ್ರಮ ಯಾಕೆ ಮಾಡಬೇಕು ಅಂತ ಜಿಜ್ಞಾಸೆ ನಿಮ್ಮೆಲ್ಲರಲ್ಲಿ ಇರ್ಬೋದು. ನಾನು ಹೆಚ್ಚು ಮಾತಾಡುವುದಿಲ್ಲ. ಯತಿವರ್ಯರ ಆಶೀರ್ವಚನವನ್ನು ಕೇಳಲಿಕ್ಕೆ ನಾವೆಲ್ಲರೂ ಕಾತುರರಾಗಿರ್ತಕ್ಕಂಥವ್ರು. ಸೀತೆಯನ್ನು ಹುಡುಕ್ತಾ ರಾಮ ಹೋದಂತಹ ಸಂದರ್ಭದಲ್ಲಿ ಲಂಕೆಯಲ್ಲಿ ಸೀತಾದೇವಿ ಇದಾರೆ ಎನ್ನುವಂತಹ ಸುಳಿವು ಸಿಕ್ಕಾಗ ರಾಮಸೇತು ನಿರ್ಮಾಣ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ರಾಮನ ಜೊತೆ ಕಪಿ ಸೈನ್ಯ ಸೇರಿಕೊಳ್ತದೆ, ಜಟಾಯುವಂತ ಪಕ್ಷಿ ಸೇರಿಕೊಳ್ತದೆ, ಅಳಿಲಿನಂತ ಚಿಕ್ಕ ಪ್ರಾಣಿಯು ಸೇರಿಕೊಳ್ತದೆ. ನಮಗೆಲ್ಲರೂ ಜಿಜ್ಞಾಸೆ ಆಗ್ಬೋದು, ರಾಮ ದೇವರು ರಾಮನಿಗೆ ಒಬ್ಬನಿಗೆ ಮಾಡಿಕೊಳ್ಳಿಕ್ಕೆ ಸಾಧ್ಯ ಆಗ್ಲಿಲ್ವಾ? ಇದನ್ನು ಒಂದು ಪ್ರಶ್ನೆಯನ್ನು ಕೇಳ್ತಾರೆ ಒಬ್ಬ ಸಂತ, ಒಬ್ಬ ಆ ಸಂದರ್ಭದಲ್ಲಿ ಉಪಸ್ಥಿತರಿದ್ದವರು ರಾಮನ ಹತ್ರ. ರಾಮ ಒಂದು ಮಾತು ಹೇಳ್ತಾರೆ, ಅಧರ್ಮ ನೆಲೆಯಾದಾಗ ಧರ್ಮ ಪ್ರತಿಷ್ಠೆ ಮಾಡಬೇಕೆನ್ನುವಂತಹ ಕಾಲಘಟ್ಟದಲ್ಲಿ ನಾನು ಮಾತ್ರ ಅಲ್ಲ, ನೀವೆಲ್ಲರೂ ಅಳಿಲಿನಿಂದ ಸೇರಿ, ಹಕ್ಕಿಯಿಂದ ಸೇರಿ, ಕಪಿ ಸೈನ್ಯದಿಂದ ಸೇರಿ, ಎಲ್ಲರೂ ಸೇರಿ ಧರ್ಮವನ ಕಾರ್ಯವನ್ನು ಮಾಡಿದಾಗ ಅಲ್ಲಿ ಧರ್ಮ ಪ್ರತಿಷ್ಠಾಪನೆ ಆಗ್ತದೆ ಎನ್ನುವಂತ ಮಾತನ್ನು ಶ್ರೀರಾಮಚಂದ್ರ ಹೇಳ್ತಾರೆ. ಪ್ರಾಯಶಃ ಭಟ್ಕಳದ ಈ ಭಾಗದಲ್ಲಿ ನಮ್ಮ ಯತಿವರಿಯರ ಮೂಲಕ ಮತ್ತೊಮ್ಮೆ ಹಿಂದವಿ ಸಾಮ್ರಾಜ್ಯಕ್ಕೆ ಶಕ್ತಿಯನ್ನು ತುಂಬತಕ್ಕಂಥ ಚಾತುರ್ಮಾಸ್ಯ ಕಾರ್ಯಕ್ರಮ ಇಲ್ಲಿ ನಡೀತದೆ ಅನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ನಿಮ್ಮೆಲ್ಲರ ಸಹಕಾರದ ಮೂಲಕ ಒಂದು ಶ್ರೇಷ್ಠವಾಗಿರ್ತಕ್ಕಂಥ ಚಾತುರ್ಮಾಸ್ಯ ವ್ರತಾಚರಣೆ ಕಾರ್ಯಕ್ರಮ ಇಲ್ಲಿ ನಡೆಯಲಿಕ್ಕಿದೆ. ಪ್ರಾಯಶಃ ನಲವತ್ತ ಎಂಟು ದಿನಗಳ ಕಾಲ ನಡೆಯತಕ್ಕಂಥ ಈ ಚಾತುರ್ಮಾಸ್ಯ ಕಾರ್ಯಕ್ರಮ ನೀವೆಲ್ಲರೂ ನಿತ್ಯ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮೂಲಕ ಯತಿವರ್ಯರ ಆಶೀರ್ವಾದ, ಪ್ರಾಯಶಃ ಒಂದು ವರ್ಷದ ಸುದೀರ್ಘವಾಗಿರ್ತಕ್ಕಂಥ ಮುನ್ನೂರ ಅರವತ್ತೈದು ದಿನಗಳಲ್ಲಿ ಅತ್ಯಂತ ಶ್ರೇಷ್ಠ ನಲವತ್ತೆಂಟು ದಿನ ಗುರುಗಳೊಂದಿಗೆ ಕಳೀತಕ್ಕಂಥ ಅವಕಾಶ ಈ ಭಾಗದ ಎಲ್ಲ ಭಕ್ತರಿಗೆ ಸಿಕ್ಕಿರ್ತಕ್ಕಂಥದ್ದು. ಮುಂದಿನ ವರ್ಷ ಸಿಗ್ತದೆ ಕೇಳಿದ್ರೆ ಖಂಡಿತ ಸಿಗುದಿಲ್ಲ, ಮತ್ತೆ ಅದು ನಾವು ಬೆಳ್ತಂಗಡಿಯಲ್ಲೇ ಮಾಡ್ತೇವೆ. ಮುಂದಿನ ವರ್ಷ ಸಿಗುತ್ತೆ ಅಂತ ನೀವು ಯೋಚನೆ ಮಾಡಬೇಡಿ. ಅದ್ರ ನೆಕ್ಸ್ಟ್ ಮತ್ತೆ ಒಂದು ಎರಡು ವರ್ಷ ಬಿಟ್ರೆ ಮತ್ತೆ ನೋಡುವ ಗುರುಗಳೇ. ಆದ್ರೆ ಈ ವರ್ಷದ ನಲವತ್ತೆಂಟು ದಿವ ದಿನ ಈ ಚಾತುರ್ಮಾಸ್ಯ ವ್ರತಾಚರಣೆಯಲ್ಲಿ ಈ ಭಾಗದ ಉತ್ತರ ಕನ್ನಡ ಭಾಗದ ಎಲ್ಲ ಭಕ್ತರು ಆ ಈ ಚಾತುರ್ಮಾಸ್ಯ ವ್ರತಾಚರಣೆಯಲ್ಲಿ ಆ ಆಶೀರ್ವಾದವನ್ನು ಪಡ್ಕೊಂಡ್ರೆ, ಗುರುಗಳು ಯಾವತ್ತೂ ಹೇಳ್ತಾರೆ, ನಾನು ಮಾಡ್ತಕ್ಕಂಥ ವ್ರತ ನನಗೋಸ್ಕರ ಮಾಡ್ತಕ್ಕಂಥದ್ದಲ್ಲ, ಈ ಸಮಾಜಕ್ಕೋಸ್ಕರ ಮಾಡ್ತಕ್ಕಂಥದ್ದು ಎನ್ನುವಂತ ಉದಾತ್ತ ಭಾವನೆಯಿಂದ ಮಾಡ್ತಕ್ಕಂಥ ಚಾತುರ್ಮಾಸ್ಯದ ಫಲವನ್ನು ಪಡೆಯತಕ್ಕಂಥ ಕೆಲಸವನ್ನು ನಾವು ಮಾಡಿದ್ರೆ ನಮ್ಮ ಜೀವನ ಸಾರ್ಥಕತೆಯನ್ನು ಪಡೀತದೆ ಎನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಪ್ರಾಯಶಃ ಎಲ್ಲ ಹಿರಿಯರು ಇಲ್ಲಿರ್ತಕ್ಕಂಥ ಎಲ್ಲ ಸ್ವಯಂ ಸೇವಕರು, ಸ್ವಯಂ ಸೇವಕರನ್ನು ಕಂಡಾಗ ನಾನು ಬಹಳ ಖುಷಿ ಆಯ್ತು. ಬಹಳ ಉತ್ಸಾಹದಿಂದ ಈ ಒಂದು ವ್ರತಾಚರಣೆಯ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸಬೇಕೆನ್ನುವಂತ ಆ ಸಂಕಲ್ಪದಿಂದ ಇವತ್ತು ನೀವೇನು ತೊಡಗಿದ್ದೀರಿ, ಇದರ ಪೂರ್ಣ ಫಲ ಯಾರೆಲ್ಲ ಯತಿವರ್ಯರ ಆಶೀರ್ವಾದವನ್ನು ಪಡೀತಾರೆ, ಈ ಭಾಗದ ಎಲ್ಲರಿಗೂ ಈ ಫಲ ಸಿಗ್ಲಿ ಎನ್ನುವಂತ ಮಾತನ್ನು ಹೇಳ್ತಾ, ಪ್ರಾಯಶಃ ಕಳೆದ ಎರಡನೇ ಸಲ ಬಂದಾಗ ಮಾಕಾಳ್ ವೈದ್ಯರು ಹೇಳಿದ್ರು, ನಮಗೆ ನಮಗೂ ಒಂದ್ಸಲ ಅವಕಾಶ ಕೊಡಿ ಅಂತ. ಅವಾಗಲೂ ನಾನು ಹೇಳಿದ್ದೆ, ಖಂಡಿತ ಈ ಚಾತುರ್ಮಾಸ ವ್ರತಾಚರಣೆಯನ್ನು ಮಾಡಿದ್ರೆ ಇದರ ಪುಣ್ಯದ ಫಲ ಎಲ್ಲ ಸಮಾಜಕ್ಕೆ ಸಲ್ತದೆ ಎನ್ನುವಂಥದ್ದನ್ನು ಹೇಳಿದ್ದೇನೆ. ಪ್ರಾಯಶಃ ಮಾಕಾಳ್ ವೈದ್ಯರು ಇರ್ಬೋದು, ಸುನಿಲ್ ನಾಯ್ಕ್ ಇರ್ಬೋದು, ನಮ್ಮ ಗೋವಿಂದ ನಾಯ್ಕರಂತೂ ಯಾವಾಗಲೂ ನನಗೆ ಆ ಯಾವಾಗಲೂ ಸ್ವಾಮೀಜಿಯವರ ಬಗ್ಗೆ ನಾವು ಮಾತಾಡ್ತಾನೆ ಇರ್ತೇವೆ. ನಮ್ಮ ಈಶ್ವರ್ ನಾಯ್ಕರು ಇರ್ಬೋದು, ಈ ರೀತಿ ಅನೇಕ ಜನ. ನನಗೂ ಏನಾಗಿದೆ ಅಂತ ಹೇಳಿದ್ರೆ, ಬೆಳ್ತಂಗಡಿ ಮತ್ತು ಭಟ್ಕಳಕ್ಕೆ ಬಹಳ ಅವಿನ ಅವಿನಾಭಾವ ಸಂಬಂಧ ಸ್ವಾಮೀಜಿಯ ಮೂಲಕ ನಮಗೆ ಆಗಿದೆ ಅನ್ನುವಂಥದ್ದನ್ನು ಸಹ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಹಳ ಸಂತೋಷ ಪಡ್ತೇನೆ. ಪ್ರಾಯಶಃ ನನ್ನಂತ ಒಬ್ಬ ಆ ಗ್ರಾಮೀಣ ಪ್ರದೇಶದಿಂದ ಬೆಳೆದು ಬಂದಿರ್ತಕ್ಕಂಥವನ್ನ, ನನ್ನ ಅಪ್ಪ ಯಾರು ರಾಜಕಾರಣಿ ಅಲ್ಲ, ನನ್ನ ಕುಟುಂಬದಲ್ಲಿ ಯಾರು ರಾಜಕಾರಣದಲ್ಲಿ ಇರಲಿಲ್ಲ. ಆದ್ರೆ ನನ್ನಂತ ಒಬ್ಬ ಬಡತನದಿಂದ ಬಂದವನು ಒಂದು ಕ್ಷೇತ್ರದ ಶಾಸಕನಾಗ್ತಾನೆ ಅಂತ ಹೇಳಿದ್ರೆ ಗುರುಗಳಂತ ಹಿರಿಯರ ಆಶೀರ್ವಾದವೇ ಕಾರಣ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಹಳ ಸಂತೋಷ ಪಡ್ತೇನೆ. ಆ ಗುರುಗಳ ನಾನು ತುಂಬಾ ರಾಜಕಾರಣದಲ್ಲಿ ಇರ್ಬೇಕಾದ್ರೆ ತುಂಬಾ ಗುರುಗಳ ಆಶೀರ್ವಾದ, ತುಂಬಾ ಗುರುಗಳ ಒಡನಾಟವನ್ನು ಹೊಂದಿಕೊಂಡಿರ್ತಕ್ಕಂಥವನು. ಆದ್ರೆ ನನಗೆ ಬಹಳ ಆತ್ಮೀಯರು ಮತ್ತೆ ಬಹಳ ಶ್ರದ್ಧೆ ಭಕ್ತಿಯಿಂದ ನಾನು ಆ ಗುರುಗಳನ್ನು ಕಂಡವನು. ನಾನು ಗುರುಗಳನ್ನು, ಅವರು ಬಹಳ ಮೃದು ಸ್ವಭಾವದ ಯತಿವರಿಯರು, ಎಲ್ಲರನ್ನೂ ಮಗ ಮಗ ಅಂತ ಕರ್ಕೊಂಡು ಎಲ್ಲರಿಗೂ ಒಳ್ಳೇದಾಗ್ಲಿ ಎನ್ನುವಂತ ಆಶೀರ್ವಾದವನ್ನು ನೀಡುತ್ತಾ ಎಲ್ಲರೂ ಸಮಾಜದಲ್ಲಿ ಕೌಟುಂಬಿಕವಾಗಿರ್ಬೋದು, ಸಮಾಜದಲ್ಲಿ ಒಂದು ಒಳ್ಳೆ ರೀತಿಯಾಗಿ ಸಮಾಜದಲ್ಲಿ ಬದುಕಬೇಕೆನ್ನುವಂತ ಕಲ್ಪನೆಯೊಂದಿಗೆ ಸಮಾಜವನ್ನು ಕಟ್ತಕ್ಕಂಥವರು. ಪ್ರಾಯಶಃ ನನಗೆ ಬಹಳ ಖುಷಿ ಏನು ಅಂತ ಹೇಳಿದ್ರೆ, ನಾವೆಲ್ಲರೂ ನಮ್ಮ ಪೂಜೆ ಮಾಡ್ತಕ್ಕಂಥ ಪ್ರಭು ಶ್ರೀರಾಮಚಂದ್ರ ದೇವರ ಮೂಲ ಆಗಿರ್ತಕ್ಕಂಥ ಅಯೋಧ್ಯೆಯಲ್ಲಿ ಅವ್ರದ್ದೊಂದು ಕನಸಿತ್ತು, ಅಯೋಧ್ಯೆಯಲ್ಲಿ ಒಂದು ಶಾಖಾ ಮಠ ಆಗಬೇಕು ಅಂತ ಹೇಳಿ. ಪ್ರಾಯಶಃ ದಕ್ಷಿಣ ದಕ್ಷಿಣ ಭಾರತ ಇರ್ಬೋದು, ಜ- ದೇಶದ ಯಾವ ಸ್ವಾಮೀಜಿಯವರು ಅಯೋಧ್ಯೆಯಲ್ಲಿ ಜಾಗ ಖರೀದಿ, ನಿವೇಶನ ಖರೀದಿ ಮಾಡಿದ್ದಾರೆ ಎಲ್ಲೋ ಗೊತ್ತಿಲ್ಲ. ಆದರೆ ಪ್ರಭು ಶ್ರೀರಾಮಚಂದ್ರ ದಕ್ಷಿಣ ಭಾರತದಲ್ಲಿ, ಅದರಲ್ಲೂ ಈ ಭಾಗದಲ್ಲಿ ಮೊದಲ ನಿವೇಶನವನ್ನು ನಮ್ಮ ಯತಿವರ್ಯರಿಗೆ ಶಾಖಾ ಮಠ ಮಾಡಲಿಕ್ಕೆ ಆ ಪ್ರಭು ಶ್ರೀರಾಮಚಂದ್ರ ದೇವರು ಅನುಗ್ರಹ ಮಾಡಿದ್ದಾರೆ ಅನ್ನುವಂಥದ್ದು ನಮಗೆಲ್ಲರಿಗೂ ಖುಷಿ. ಹರಿದ್ವಾರಕ್ಕೆ ಹೋದಾಗ ನಮ್ಮ ಯತಿವರ್ಯರ ಶಾಖಾ ಮಠ ಇದೆ, ಅಯೋಧ್ಯೆಗೆ ಹೋದಾಗ ನಮ್ಮ ಯತಿವರ್ಯರ ಶಾಖಾ ಮಠ ಇದೆ ಅಂತ ಹೇಳುವಂಥದ್ದು ನಮಗೆಲ್ಲರಿಗೂ ಖುಷಿ ಅನ್ನುವಂಥದ್ದನ್ನು ಸಹ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಧಾರ್ಮಿಕ ಕಾರ್ಯದಲ್ಲಿ ನಮಗೆ ಇನ್ನಷ್ಟು ಶಕ್ತಿಯನ್ನು ಯತಿವರ್ಯರ ಮೂಲಕ ಸಿಕ್ಕಿರ್ತಕ್ಕಂಥದ್ದು ನಮ್ಮೆಲ್ಲರ ಪುಣ್ಯ ಎನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಹೇಳ್ತಾ ಎಲ್ರಿಗೂ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆ ಉದ್ಘಾಟನೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು, ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು ನಿತ್ಯ ನಮಗೆ ಹರಸುವ ಆಶೀರ್ವಾದ ಮಾಡತಕ್ಕಂಥ ಯತಿವರ್ಯರ ಪಾದಕಮಲಗಳಿಗೆ ಮತ್ತೊಮ್ಮೆ ಪ್ರಣಾಮಗಳನ್ನು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲರೂ ಜೋರಾಗಿ ಹೇಳಬೇಕು. ಆ ನಮ್ಮ ಸ್ವಾಮೀಜಿಯವರ ಮಾತು, ಸ್ವಾಮೀಜಿಯವರ ನಾಮಾಂಕ ನಾಮಾಂಕಿತಕ್ಕೆ ಎಲ್ಲರೂ ಕೈ ಜೋಡಿಸಿ ಎರಡು ಕೈ ಎತ್ತಿ ಗೋ ನಾವು ಅವರಿಗೆ ಜಯಘೋಷವನ್ನು ಹಾಕಬೇಕು ಅನ್ನುವಂಥ ಮಾತನ್ನು ಹೇಳ್ತಾ, ಪರಂ ಪೂಜ್ಯ ಸದ್ಗುರು ಶ್ರೀ ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾರಾಜ್ ಕಿ ಜೈ. ಪರಂ ಪೂಜ್ಯ ಸದ್ಗುರು ಶ್ರೀ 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 ಬ್ರಹ್ಮಾನಂದ ಸರಸ್ವತಿ ಮಹಾರಾಜ್ ಕಿ ಜೈ. ಪರಂ ಪೂಜ್ಯ ಸದ್ಗುರು ಶ್ರೀ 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 ಬ್ರಹ್ಮಾನಂದ ಸರಸ್ವತಿ ಮಹಾರಾಜ್ ಕಿ ಜೈ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.